ಅನ್ನದಾಸೋಹ ಪ್ರತಿಷ್ಠಾನದ ವತಿಯಿಂದ ನಲವತ್ಮೂರನೇ ಆವೃತ್ತಿಯ ಅನ್ನದಾಸೋಹ ಕಾರ್ಯಕ್ರಮ ಇವತ್ತು ಬಹಳ ಚೆನ್ನಾಗಿ ಇಲ್ಲಿ ಮೂಡಿ ಬಂದಿದೆ. ನಲವತ್ಮೂರು ಆವೃತ್ತಿಗಳಲ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿ ತಾವೆಲ್ಲರೂ ಕೈ ಜೋಡಿಸಿ ಇದನ್ನ ಸಾಕಾರಗೊಳಿಸಿದ್ರಿ. ಇವತ್ತಿನ ಸೇವಾಕರ್ತರಾಗಿ ನಮ್ಮ ಶಿವಮೊಗ್ಗದ ನೆಹರು ರೋಡಿನ ಗ್ರೀನ್ ಶಾಪ್ ಮಾಲೀಕರಾದಂಥ ಶ್ರೀ ಡಿ ಪಿ ನಾಗರಾಜ್ ರವರು ಸೇವಾಕರ್ತರಾಗಿ ಇವತ್ತು ಗುರುತಿಸಿಕೊಂಡಿದ್ದಾರೆ. ನಾಗರಾಜ್ ಮತ್ತು ಅವರ ಕುಟುಂಬ ವರ್ಗದವರಿಗೆ ನಾನು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಪ್ರತಿಷ್ಠಾನದ ಪರವಾಗಿ ಸಲ್ಲಿಸ್ತೇನೆ. ಸದಾಕಾಲ ಸಮಾಜಮುಖಿಯಾಗಿ ಇರ್ತಕ್ಕಂಥವರು ನಾಗರಾಜ್. ಕೇವಲ ವ್ಯವಹಾರಕ್ಕೆ ಸೀಮಿತವಾಗದೆ ಸಾಮಾಜಿಕ ಬದುಕನ್ನ ಶಿವಮೊಗ್ಗದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಕಟ್ಕೊಂಡಿದ್ದಾರೆ ಅವರು ಮತ್ತು ಅವರ ಸಹೋದರರು. ಇಡೀ ಕುಟುಂಬ ವರ್ಗ ಎಲ್ಲ ಸಾಮಾಜಿಕ ಕೆಲಸಗಳಿಗೂ ಕೂಡ ನೆರವನ್ನು ಕೊಡ್ತಾ ಇದೆ. ಶಿವಮೊಗ್ಗದಲ್ಲಿ ಈ ರೀತಿಯ ಒಂದು ಒಳ್ಳೆ ಬದುಕನ್ನು ಕಟ್ಟಿಕೊಂಡು ಇವತ್ತು ಕೂಡ ಸಂತೋಷದಿಂದ ಈ ಸೇವೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ತಮ್ಮೆಲ್ರಿಗೂ ಗೊತ್ತಿರಲಿ, ಈ ಹಿಂದೆ ಅವರೇ ಹೇಳ್ತಾ ಇದ್ರು, ಐವತ್ತು ವರ್ಷಗಳ ಹಿಂದೆ ಒಬ್ಬ ಫಾರ್ಮಸಿಸ್ಟ್ ಆಗಿ ಇದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆಯನ್ನು ನಾನು ಸಲ್ಲಿಸಿದ್ದೆ. ಹಾಗೆಯೇ ಸುಮಾರು ಒಂದು ಹದಿನೈದು ಸಾರಿ ಇಲ್ಲಿಗೆ ಬಂದು ರಕ್ತವನ್ನ ಕೂಡ ಕೊಟ್ಟಿದ್ದೇನೆ ಅಂತ ಹೇಳಿ ಅದ್ಭುತವಾದಂಥ ಸಾಮಾಜಿಕ ಕಾರ್ಯ. ಇಂಥ ಕಾರ್ಯದಲ್ಲಿ ನಾಗರಾಜ್ ಮತ್ತು ಕುಟುಂಬ ವರ್ಗದವರು ಗುರುತಿಸ್ಕೊಂಡಿದ್ದಾರೆ. ನಮ್ಗೆ ಇವತ್ತು ಬಹಳ ಸಂತೋಷ ಆಗಿದೆ. ಇವತ್ತಿನ ಸೇವೆ ಅವರಿಂದ ನಡೆದಿದೆ. ಹಾಗಾಗಿ ಆ ತಾಯಿ ಅನ್ನಪೂರ್ಣೇಶ್ವರಿಯ ಸಂಪೂರ್ಣ ಆಶೀರ್ವಾದ ಆ ಕುಟುಂಬದ ಮೇಲಿರ್ಲಿ. ಅವರಿಗೆ ಇಂತಹ ನೂರಾರು ದಾಸೋಹಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ತಾಯಿ ಕರುಣಿಸ್ಲಿ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಶ್ರೀ ಜನಾರ್ದನ್ ನನ್ನ ಕ್ಲಾಸ್ಮೇಟ್ ಕೂಡ ಹೌದು. ನಾವೆಲ್ಲರೂ ಕೂಡ ದೀರ್ಘ ಸಮಯದಿಂದ ಶಿವಮೊಗ್ಗ ನಗರದಲ್ಲಿ ನೆಲೆಸಿದ್ದೇವೆ. ನಮ್ಮ ಈ ಒಂದು ಅನ್ನದಾಸೋಹದ ಕಾರ್ಯಕರ್ತರಾಗಿಯೂ ಕೂಡ ಜನಾರ್ದನ್ ಗುರುತಿಸ್ಕೊಂಡಿದ್ದಾರೆ. ಬಹಳ ದಿವಸಗಳಿಂದ ಇಲ್ಲಿಗೆ ಬರ್ತಾ ಇದ್ರು, ಹೇಳ್ತಾ ಇದ್ರು, ಸರ್ ನಂದೊಂದು ಅವಕಾಶ ಇದೆ ಅಂತ ಹೇಳಿ. ಇವತ್ತು ಒಳ್ಳೆ ಅವಕಾಶ ಅವ್ರಿಗೆ ಸಿಕ್ಕಿದೆ. ಅವರ ಮಗಳು ಅನೂಷಾ ಹಾಗೇನೆ ಅವರ ಅಳಿಯ ಪ್ರಸನ್ನ ಕಲ್ಲೇಶ್ ಇವರ ಆ ಪ್ರಥಮ ವಿವಾಹ, ಐದನೇ ವಿವಾಹ ವಾರ್ಷಿಕೋತ್ಸವ ಸಮಾರಂಭ. ಬಹಳ ಸಂತೋಷದಿಂದ ಆ ಕುಟುಂಬ ವರ್ಗದವರು ಇಲ್ಲಿ ಸೇವೆಯನ್ನು ನೀಡಿದ್ದಾರೆ. ಅವರೆಲ್ಲರೂ ಕೂಡ ಅವರ ಧರ್ಮಪತ್ನಿಯವರು ಹಾಗೇನೆ ಮಗಳು ಅವರೆಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅತ್ಯಂತ ಸರಳ, ಸಜ್ಜನ, ಸಂಭಾವಿತ ವ್ಯಕ್ತಿ ನಮ್ಮ ಜನಾರ್ದನ್. ಸಮಾಜದಲ್ಲೂ ಕೂಡ ಅವರ ವಿಶ್ವಕರ್ಮ ಸಮಾಜದಲ್ಲಿ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಬಹಳ ಸಂತೋಷ ಇದೆ. ಈ ಕುಟುಂಬದಿಂದಲೂ ಕೂಡ ಒಂದು ಒಳ್ಳೆಯ ಕೆಲಸ ಆಗಿದೆ. ಭಗವಂತ ತಾಯಿ ಅನ್ನಪೂರ್ಣೇಶ್ವರಿ ಅವರಿಗೆ ಎಲ್ಲ ರೀತಿಯ ಆಯುರಾರೋಗ್ಯ ಭಾಗ್ಯಗಳನ್ನು ಕರುಣಿಸ್ಲಿ, ನೂರಾರು ಇಂತಹ ದಾಸೋಹಗಳನ್ನು ಮಾಡ್ತಕ್ಕಂಥ ಶಕ್ತಿಯನ್ನ ಆ ತಾಯಿ ನೀಡ್ಲಿ ಅಂತೇಳಿ ಕೇಳ್ಕೊಂಡು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಬಹಳ ಜನ ಹಿರಿಯರು, ನಮ್ಮ ಸತ್ಯಣ್ಣ, ಮುರಳಿ ಎಲ್ಲರೂ, ನಮ್ಮ ಚಂದ್ರಕಾಂತ್, ಶಶಿಯಕ್ಕ ಎಲ್ಲರೂ ಕೂಡ ಸೇರ್ಕೊಂಡಿದ್ದಾರೆ. ಇವರೆಲ್ಲರೂ ಕೂಡ ಮುಂಚೂಣಿಯಲ್ಲಿ ಯಾವಾಗಲೂ ತೀರ್ಥಪ್ಪ ಇರ್ತಾರೆ. ಇವರೆಲ್ಲರೂ ಕೂಡ ನಮ್ಮ ಕಾರ್ಯಕರ್ತರು. ಅವರ ಸಹಕಾರ ಇಲ್ದಲೆ ಇಂತಹ ಸೇವೆ ಸಾಧ್ಯವೇ ಇಲ್ಲ. ಹಾಗಾಗಿ ಇದೊಂದು ತಂಡವಾಗಿ ಇಲ್ಲಿ ಪರಿಣಮಿಸಿದೆ. ಇವರಿಂದ ಇನ್ನು ಮುಂದೆ ಕೂಡ ಹಲವಾರು ವರ್ಷಗಳ ಕಾಲ ಈ ಸೇವೆ ನಡಿಬೇಕು. ಭಗವಂತ ಇವರೆಲ್ಲರಿಗೂ ಆ ಶಕ್ತಿಯನ್ನು ಕೊಡ್ಲಿ, ಆಯುರಾರೋಗ್ಯ ಭಾಗ್ಯಗಳನ್ನು ಕರುಣಿಸ್ಲಿ ಅಂತ ಹೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ನಾವು ಇತಿಶ್ರೀಯನ್ನು ಹಾಡ್ತಾ ಇದ್ದೇವೆ. ಎಲ್ರಿಗೂ ಧನ್ಯವಾದ.